ಇದೇ ನಮ್ಮ ಮೂಲಗ, ಇಲ್ಲೇ ಅದೊಂದು ದೊಡ್ಡ ದಂತಕತೆ ಎನ್ನುತ್ತಾ ಕಾಂತಾರ ಪ್ರೀಕ್ವೆಲ್ ಟ್ರೈಲರ್ ರಿಲೀಸ್ ಆಗಿದ್ದು, ರಿಷಬ್ ಶೆಟ್ಟಿ ಮತ್ತೊಮ್ಮೆ ರೋಮಾಂಚನಕಾರಿ ದೃಶ್ಯ ಕಾವ್ಯದೊಳಗೆ ನಮ್ಮನ್ನ ಕರೆದೊಯ್ಯುತ್ತಿದ್ದಾರೆ. ಚಿತ್ರದ ಟ್ರೈಲರ್ ಅದ್ಭುತವಾಗಿ ಮೂಡಿಬಂದಿದ್ದು, ಅಕ್ಟೋಬರ್ 2 ಯಾವಾಗ ಬರುತ್ತೆ ಅಂತ ಸಿನಿವೀಕ್ಷಕರು ಎಕ್ಸೈಟ್ ಆಗಿದ್ದಾರೆ. ದಂತಕತೆಯ ಮುನ್ನುಡಿ ಕಾರ್ಣಿಕದ ಆದಿಪರ್ವ ಹೇಳಲು ಹೊರಟಿರುವ ಕಾಂತಾರ ಪ್ರೀಕ್ವೆಲ್ ಟ್ರೈಲರ್ನಲ್ಲಿ ಬರುವ ಒಂದೊಂದು ದೃಶ್ಯವೂ ರೋಮಾಂಚನಕಾರಿಯಾಗಿದೆ. ಅಪ್ಪಯ್ಯ ಎಂತಕ್ಕೆ ಇದೇ ಜಾಗದಲ್ಲಿ ಕಾಣೆಯಾದ್ದು ಅನ್ನೋ ಮೂಲಕ ಆರಂಭವಾಗುವ ಟ್ರೈಲರ್ನ ಕಥೆಯು ಕಾಂತಾರ ಎಂಬ ದಟ್ಟ ಕಾನಿನ ಮಧ್ಯೆ ಈ ದಂತಕತೆ ತೆರೆದುಕೊಳ್ಳುತ್ತಾ ಸಾಗಿದೆ. ಜಲಮೂಲದಲ್ಲಿ ಸಿಗುವ ಕಾರ್ಣಿಕದ ಕಲ್ಲಿನ ಸುತ್ತ ತೆರೆದುಕೊಳ್ಳುವ ಚಿತ್ರದ ದಂತಕಥೆಯು ಕೈಲಾಸದಲ್ಲಿರುವ ಶಿವನ ಬಳಿ ಹೋಗುತ್ತದೆ. ಯಾವಾಗ ಮನುಷ್ಯರು ಅಧರ್ಮದ ಕಡೆಗೆ ಹೊರಟಾಗ ಧರ್ಮ ಕಾಪಾಡಿಕೊಳ್ಳಲು ಈಶ್ವರನು ಗಣಗಳನ್ನ ಕಳಿಸುತ್ತಾನೆ ಇರುತ್ತಾನೆ. ಈ ಎಲ್ಲ ಗಣಗಳು ಬಂದು ನೆಲೆಸಿದ್ದೇ ಈ ಪುಣ್ಯ ಭೂಮಿಯಲ್ಲಿ ಎಂಬ ಸಂದೇಶ ಟ್ರೈಲರ್ ಸಾರಿದೆ. ಧರ್ಮ ಕಾಪಾಡಲು ಬಂದಿರುವ ಗಣಗಳು ಸುತ್ತ ಹಾಗೂ ಸಿಕ್ಕಿರುವ ಕಾರ್ಣಿಕ ಕಲ್ಲಿನ ಹಿಂದಿರುವ ಸ್ಟೋರಿ ಏನು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಕಾಂತಾರ ಕಾಡಿನಲ್ಲಿರುವ ಬ್ರಹ್ಮರಾಕ್ಷಸನ ಕುರಿತು ನಂಬಿಕೆ ಮತ್ತು ಅಪನಂಬಿಕೆ ಇಲ್ಲದಿರುವ ಬಗ್ಗೆಯೂ ಟ್ರೈಲರ್ ಹೇಳುತ್ತಿದೆ. ಉಳ್ಳವರು ಮತ್ತು ಇಲ್ಲದವರ ನಡುವಿನ ಕಾಡ ಕದನದ ವ್ಯಾಪಾರವನ್ನ ತೋರಿಸಲಾಗಿದೆ. ಭಯಾನಕವಾಗಿರುವ ರೋಮಾಂಚನಕಾರಿಯ ದೃಶ್ಯಗಳ ಜೊತೆ ಸಣ್ಣ ಪ್ರೇಮ ಕಾವ್ಯವು ದೃಶ್ಯ ಕಾವ್ಯದಲ್ಲಿ ಬಂದು ಹೋಗಲಿದೆ. ಇದರ ಮಧ್ಯೆ ಆರಂಭವಾಗುವ ಕಾಡ ಬೆಂಕಿಯು ಊರಿನವರೆಗೂ ಜ್ವಲಿಸಿದ್ದು, ಪರಿಣಾಮವಾಗಿ ಈಶ್ವರ ನೆಲೆಗೊಂಡ ಕಥೆಯನ್ನ ಚಿತ್ರದಲ್ಲಿ ಹೇಳುತ್ತಿದ್ದಂತೆ ಕಾಣ್ತಿದೆ. ಆದರೆ ಈಶ್ವರನು ಈಗಲೂ ಅಲ್ಲಿ ನೆಲೆಸಿದ್ದಾನ? ಯಾವ ರೂಪದಲ್ಲಿ ಅವತಾರಗೊಂಡಿದ್ದಾನೆ? ಅಧರ್ಮದ ವಿರುದ್ಧ ದೈವಗಣಗಳ ಹೋರಾಟ ಮತ್ತು ನಂಬಿಕೆಯ ಕುರಿತು ಚಿತ್ರದ ಟ್ರೈಲರ್ ಕ್ಯೂರಿಯಾಸಿಟಿಯನ್ನ ಹೆಚ್ಚಿಸಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.